ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ವಾಯುಸ್ತುತಿಯ 33ನೇ ಶ್ಲೋಕ. ಉದ್ಯನ್ಮಂದಸ್ಮಿತಶ್ರೀ ಮೃದುಮಧುಮಧುರಾಲಾಪಪೀಯೂಷಧಾರಾ ಪೂರಾ ಸೇಕೋಪಶಾಂತ ಸುಖಸುಜನಮನೋಲೋಚನಾ ಪೀಯಮಾನಂ ಸಂದ್ರಕ್ಷೇ ಸುಂದರಂ ಸಂ ದುಹದಿಹ ಮಹದಾನಂದಮಾನಂದತೀರ್ಥ ಶ್ರೀಮದ್ವಕ್ತ್ರೇಂದುಬಿಂಬಂ ದುರಿತನುದಿತಂ ನಿತ್ಯದಾಹಂ ಕದಾನು. ಈ ಪದ್ಯದ ಪದಚ್ಛೇದ. ಉದ್ಯನ್ ಮಂದಸ್ಮಿತ ಶ್ರೀ ಮೃದುಮಧು ಮಧುರಾ ಲಾಪ ಪೀಯೂಷಧಾರಾ ಪುರಾ ಶೇಕೋಪಶಾಂತ ಸುಖಸುಜನಮನೋಲೋಚನಾ ಪೀಯಮಾನಂ. ಇಡೀ ಪೂರ್ವಾರ್ಧ ಒಂದು ಪದ ಇದು. ಸಂದ್ರಕ್ಷೇ ಸುಂದರಂ ಸಂದುಹತ್ ಇಹ ಮಹದಾನಂದಂ ಆನಂದತೀರ್ಥ ಶ್ರೀಮದ್ವಕ್ತ್ರೇಂದುಬಿಂಬಂ ದುರಿತನುತ್ ಉದಿತಂ ನಿತ್ಯದ ಅಹಂ ಅಥವಾ ನಿತ್ಯದಾ ಅಹಂ ಕದಾನು. ಇದು ಈ ಶ್ಲೋಕದ ಪದಚ್ಛೇದ. ಈ ಶ್ಲೋಕ ಕೂಡ ಹರಿವಾಯು ಉಭಯಪರವಾಗಿ ಅರ್ಥವನ್ನು ಹೇಳಲಿಕ್ಕಾಗತ್ತೆ. ಮುಖ್ಯ ಪ್ರಾಣದೇವರ ಮುಖಾವಲೋಕನ ಸಕಲ ಪುರುಷಾರ್ಥಗಳಿಗೂ ಕಾರಣ. ಆದ್ದರಿಂದ ಅವರ ಮುಖದರ್ಶನ ಯಾವಾಗ ಲಭಿಸ್ತದೋ ಎಂದು ಲಭಿಸಿತು ಅಂತ ತವಕ ಪಡ್ತಾ ಕೇಳ್ಕೋತಾ ಇದ್ದಾರೆ ಕವಿಗಳು. ವೇದವ್ಯಾಸ ದೇವರ ಮತ್ತು ಮಧ್ವಾಚಾರ್ಯರ ಅಪರೋಕ್ಷ ಜ್ಞಾನವನ್ನು ಪ್ರಾರ್ಥಿಸ್ತಾ ಇದ್ದಾರೆ. ಏಕೆಂದರೆ ಈ ಶ್ರವಣ ಮನನಾದಿ ಸಕಲ ಸಾಧನಗಳು ಅಲ್ಲದೆ ಭಕ್ತಿಯೂ ಕೂಡ ಅಪರೋಕ್ಷ ಜ್ಞಾನಕ್ಕೆ ಸಾಧನ. ಇದು ಬ್ರಹ್ಮಸೂತ್ರ 3ನೇ ಅಧ್ಯಾಯದಲ್ಲಿ ಬರುವಂತಹ ವಿಚಾರ. ಅದರಂತೆ ಕೇವಲ ಭಕ್ತಿಯೇ ಚರಮಧ್ಯೇಯ ಅಲ್ಲ, ಅದು ಅಪರೋಕ್ಷ ಜ್ಞಾನಕ್ಕೆ ಹಾದಿ ಮಾತ್ರ. ಆದ್ದರಿಂದ ಮಧ್ವಾಚಾರ್ಯರ ಮತ್ತು ವೇದವ್ಯಾಸ ದೇವರ ಒಂದು ಅಪರೋಕ್ಷ ದರ್ಶನ ಎಂದಿಗಾದೀತು ಅಂತ ಹಾತೊರೆದು ಕೇಳ್ಕೊಳ್ತಾ ಇದ್ದಾರೆ ಈ ಪದ್ಯದಲ್ಲಿ. ನಿತ್ಯದ ಅಂತ ಸಂಬೋಧನೆ ಮಾಡಿದ್ದಾರೆ. ನಿತ್ಯದ ಅಂದರೆ ವೃದ್ಧಿಕ್ಷಯರಹಿತವಾಗಿರತಕ್ಕಂತಹ ವಿಷ್ಣುವನ್ನು ಕೊಡ್ತಕ್ಕಂಥವರು. ಯಾವುದೇ ವೃದ್ಧಿ ಕ್ಷಯಗಳಿದಂತಹ ವಿಷ್ಣುವನ್ನು ಭಕ್ತಜನರಿಗೆ ಕೊಡ್ತಾರೆ ಎಂಬ ಕಾರಣಕ್ಕೆ ನಿತ್ಯಂ ದದಾತೀತಿ ನಿತ್ಯದ. ನಿತ್ಯ ಅಂದರೆ ವೃದ್ಧಿಕ್ಷಯಗಳಿಲ್ಲದೆ ನಿತ್ಯವಾಗಿ ಒಂದೇ ರೀತಿ ಇರುವ ವಸ್ತು, ಅದ್ಯಾರು? ವಿಷ್ಣು. ಅವನನ್ನು ಭಕ್ತಜನರಿಗೆ ಕೊಡಿಸುವವರು ಅಂದರೆ ಅವನ ಅಪರೋಕ್ಷ ಜ್ಞಾನವನ್ನು ಮಾಡಿಸುವವರು. ಆದ್ದರಿಂದ ನಿತ್ಯದ ಅಂತ ಸಂಬೋಧನೆ. ವಿಷ್ಣುವಿನ ಅನುಗ್ರಹವನ್ನು ಕೊಡಿಸ್ತಕ್ಕಂಥವರೇ ಅಂತ. ಇನ್ನು ವಿಷ್ಣು ಪರವಾಗಿ ನಿತ್ಯದ ಅಂದರೆ ನಿತ್ಯವಾದ ಮೋಕ್ಷವನ್ನು ಕೊಡ್ತಕ್ಕಂಥವನೇ ಅಂತ ಮಧ್ವಾಚಾರ್ಯರು ಕೊಡ್ತಾರೆ. ವಿಷ್ಣುವಿನ ಅನುಗ್ರಹ ದ್ವಾರ ಮಧ್ವಾಚಾರ್ಯ ಕೊಡ್ತಕ್ಕಂಥವರು. ವಿಷ್ಣುರ್ಹಿದಾತ ಮೋಕ್ಷಸ್ಯ ವಾಯುಷ್ಯ ತದನುಜ್ಞೆಯ ಅಂತ ತಾತ್ಪರ್ಯದಲ್ಲಿ ಹೇಳಿದ್ದಾರೆ. ಆ ಪ್ರಕಾರ ಯಾವಾಗಲೂ ಇವರು ಅಪರೋಕ್ಷ ಜ್ಞಾನವನ್ನು ಕೊಡಿಸುವ ಮೂಲಕವಾಗಿ ವಿಷ್ಣುವನ್ನು ಕೊಡತಕ್ಕಂಥವರು ಅಂತ ಮಧ್ವಾಚಾರ್ಯ ಪರವಾದ ಅರ್ಥ. ಇನ್ನೊಂದು ನಿತ್ಯದ ಅಂದರೆ ವಿಷ್ಣು ಪರವಾಗಿ ನಿತ್ಯವಾದ ಮೋಕ್ಷವನ್ನು ಕೊಡ್ತಕ್ಕಂಥವನು ಅಂತ. ಹೀಗೆ ಉಭಯ ಪರವಾಗಿ ಅರ್ಥವನ್ನು ಹೇಳಲಿಕ್ಕಾಗತ್ತೆ. ಶ್ರೀಮದಾನಂದ ತೀರ್ಥ. ಶ್ರೀಮತ್ ಎಂಬುದು ಆನಂದ ತೀರ್ಥ ಎಂಬುದಕ್ಕೆ ವಿಶೇಷಣ. ಶ್ರೀಮತ್ ಆನಂದ ತೀರ್ಥ.
ಇದು ಹರಿವಾಯು ಉಭಯಪರವಾಗಿ ಹೇಳ್ಬೋದು. ಆನಂದ ತೀರ್ಥ, ಆನಂದಕರವಾಗಿರತಕ್ಕಂತಹ ತೀರ್ಥ ಶಾಸ್ತ್ರ, ಅದನ್ನು ಕೊಟ್ಟವರು ವೇದವ್ಯಾಸರು ಹೌದು, ಮಧ್ವಾಚಾರ್ಯರು ಹೌದು. ಆದ್ದರಿಂದ ಶ್ರೀಮದ್ ಆನಂದ ತೀರ್ಥ ಅದು ಸಂಬೋಧನೆಯು ಕೂಡ ಇಬ್ಬರಿಗೂ ಅನ್ವಯವಾಗುತ್ತೆ. ಹೀಗೆ ಇಬ್ಬರನ್ನು ಕುರಿತು ಹೇಳ್ತಾ ಇರುವಂಥದ್ದು. ಅವರ ಮುಖ ಕಮಲವನ್ನು ವರ್ಣಿಸ್ತಾ ಇದ್ದಾರೆ, ವದನ ಬಿಂಬವನ್ನು, ಚಂದ್ರನಂತೆ ಶೋಭಾಯಮಾನವಾಗಿರತಕ್ಕಂತಹ ಮುಖವನ್ನು. ಉದ್ಯನ್ ಮಂದಸ್ಮಿತ ಶ್ರೀ ಮೃದು ಮಧು ಮಧುರಾಲಾಪ ಪೀಯೂಷಧಾರ ಪೂರಾ ಶೇಕೋಪಶಾಂತ ಸುಖ ಸುಜನ ಮನೋ ಲೋಚನ ಪೀಯಮಾನಂ. ಇಬ್ಬರು ಕೂಡ ಉದ್ಯನ್ ಮಂದಸ್ಮಿತ ಶ್ರೀ ಅಲ್ವಾ, ಅವರ ವಕ್ತ್ರೇಂದು ಬಿಂಬ. ಉದ್ಯತ್ ಅಂದರೆ ಉದಯಿಸ್ತಾ ಇರತಕ್ಕಂತಹ ಮಂದಸ್ಮಿತ ಮಂದಹಾಸ, ಆ ಮಂದಹಾಸದ ಶ್ರೀ ಶೋಭೆಯಿಂದ ಮೃದು ಕೋಮಲವಾಗಿರತಕ್ಕಂತಹ ಮುಖಚಂದ್ರಬಿಂಬ ಅಂತ ಅರ್ಥ. ಅವರಿಬ್ಬರ ಮುಖದಲ್ಲಿಯೂ ಸದಾ ಮಂದಹಾಸ ಇದ್ದೇ ಇರುತ್ತೆ. ಅವರು ಸದಾ ಹಸನ್ಮುಖಿಗಳಾದ್ದರಿಂದ ಯಾವಾಗಲೂ ಕೋಮಲವಾಗಿಯೇ ಇರ್ತಾರೆ ಅಂತ ಅಭಿಪ್ರಾಯ. ಮಧು ಮಧುರ, ಮಧು ಅಂದರೆ ಜೇನುತುಪ್ಪ, ಜೇನುತುಪ್ಪದಂತೆ ಆಲಾಪ ಸಂಭಾಷಣೆ, ಅವರ ಮಾತುಕತೆ ಅತ್ಯಂತ ಮೃದುವಾಗಿರುವಂಥದ್ದು, ಮೃದು ನುಡಿ. ಅಂತಹ ಮಾತು ಉಳ್ಳವರು ಇಬ್ಬರೂ ಸಹ. ಅನ್ವಯಾನುಸಾರವಾಗಿ ಅರ್ಥವನ್ನು ನೋಡ್ತಾ ಹೋಗೋಣ. ನಿತ್ಯದ ಶ್ರೀಮತ್ ಆನಂದ ತೀರ್ಥ, ನಿತ್ಯದ ಹರಿಪರವಾಗಿ ಹೇಳುವಾಗ ನಿತ್ಯದ ನಾಶವಿಲ್ಲದ ನಿತ್ಯವಾದ ಮೋಕ್ಷವನ್ನು ಕೊಡುವ ಅಂತ ಅರ್ಥ. ಹರಿಪರವಾದ ಅರ್ಥ ಇದು, ಮೋಕ್ಷವನ್ನು ಕೊಡುವ. ಶ್ರೀಮದ್ ಆನಂದ ತೀರ್ಥ, ಶ್ರೀಮದ್ ಸಂಪತ್ತುಳ್ಳ ಆನಂದ ತೀರ್ಥ, ಆನಂದವನ್ನು ಕೊಡತಕ್ಕಂತಹ ತೀರ್ಥ ಶಾಸ್ತ್ರವುಳ್ಳಂಥವರೇ. ಮಹಾಭಾರತ ಭಾಗವತ ಬ್ರಹ್ಮಸೂತ್ರಾದಿ ಶಾಸ್ತ್ರಗ್ರಂಥವನ್ನು ರಚಿಸಿದಂತಹ ವೇದವ್ಯಾಸರೇ ಅಂತ ಅರ್ಥ. ಇನ್ನು ವಾಯುಪರ ಹೇಳುವಾಗ ನಿತ್ಯದ ಅಂದರೆ ನಿತ್ಯವಾದ ವಿಷ್ಣುವನ್ನು ಕೊಡ್ತಕ್ಕಂಥ, ವಿಷ್ಣುವಿನ ಸಾಕ್ಷಾತ್ಕಾರವನ್ನು ಅಥವಾ ಮೋಕ್ಷವನ್ನು ಕೊಡ್ತಕ್ಕಂಥವರೇ. ಶ್ರೀಮದಾನಂದ ತೀರ್ಥ, ಶ್ರೀಮದ್ ಕಾಂತಿಯುಳ್ಳ ಆನಂದ ತೀರ್ಥ ಶ್ರೀಮನ್ ಮಧ್ವಾಚಾರ್ಯರೇ. ಹೀಗೆ ಇಬ್ಬರು ಪರವಾಗಿ ಹೇಳ್ಬೋದು. ಉದ್ಯನ್ ಮಂದಸ್ಮಿತ ಶ್ರೀ ಮೃದು ಮಧು ಮಧುರಾ ಲಾಪ ಪೀಯೂಷ ಉದ್ಯನ್ಮಂದಸ್ಮಿತಶ್ರೀ ಮೃದು ಮಧು ಮಧುರಾ ಲಾಪ ಪೀಯೂಷಧಾರಾ ಪೂರಾ ಸೇಕೋಪಶಾಂತ ಸುಖಸುಜನಮನೋ ಲೋಚನಾಪೀಯಮಾನಂ. ಇದು ಇಡೀ ಒಂದೇ ಪದ. ಉದ್ಯತ್ ಹೊರಹೊಮ್ಮುವ, ಮಂದಸ್ಮಿತ ಕಿರುನಗೆಯ, ಶ್ರೀ ಕಾಂತಿಯಿಂದ, ಮೃದು ಕೋಮಲವಾದ, ಮಧು ಮಧುರ ಮಧು ಜೇನುತುಪ್ಪದಂತೆ, ಮಧುರ ಮಧುರವಾದ ಇಂಪಾದ, ಆಲಾಪ ಸವಿನುಡಿ ಎಂಬ, ಪೀಯೂಷ ಅಮೃತದ, ಧಾರಾ ಧಾರೆಯ, ಪೂರ ಪ್ರವಾಹದಲ್ಲಿ, ಆಸೇಕ ಸ್ನಾನ ಮಾಡಿದ್ರಿಂದ, ಉಪಶಾಂತ ತಣ್ಣಗಾದ ಅರ್ಥಾತ್ ಪರಿಹರಿಸಲ್ಪಟ್ಟ, ಅಸುಖ ದುಃಖವುಳ್ಳ, ಸುಜನ ಸಜ್ಜನರ, ಮನೋಲೋಚನ ಮನಸ್ಸೆಂಬ ಕಣ್ಣುಗಳಿಂದ, ಆಪೀಯಮಾನಂ ಅತ್ಯಾದರದಿಂದ ಕುಡಿಯಲ್ಪಡ್ತಾ ಇರತಕ್ಕಂತಹ ಅಂತ ಈ ದೀರ್ಘಪದದ ಅರ್ಥ. ಕುಡಿಯುವುದಂದ್ರೇನು ಅಂದರೆ ಎವೆ ಇಕ್ಕದೆ ನೋಡುವುದು ಅಂತ ಅರ್ಥ. ಅವರ ಮುಖವನ್ನು ಎವೆ ಇಕ್ಕದೆ ಈಗ ನೋಡುವುದೇ ಮನಸ್ಸೆಂಬ ಕಣ್ಣುಗಳಿಂದ ಕುಡಿಯುವುದು. ಅಪೀಯಮಾನಂ ಕುಡಿಯಲ್ಪಟ್ಟ, ಮಹದಾನಂದಂ ಅಧಿಕ ಆನಂದವನ್ನು, ಮಹತ್ ದೊಡ್ಡವರಿಗೆ, ಆನಂದಂ ಸೌಖ್ಯವನ್ನು, ಸಂದುಹತ್ ಕೊಡ್ತಾ ಇರತಕ್ಕಂತಹ, ದುರಿತನುತ್ ದುರಿತ ಅಂದರೆ ಪಾಪ, ಅದನ್ನು ನುತ್ ನಾಶ ಮಾಡುವಂಥದ್ದು, ದುಷ್ಕೃತ್ಯಗಳನ್ನು ನಾವು ಮಾಡತಕ್ಕಂತಹ ಪಾಪಗಳನ್ನು ಪರಿಹಾರ ಮಾಡತಕ್ಕಂತಹ, ಉದಿತಂ ಪ್ರಸನ್ನವಾದ, ಸರ್ವದಾ ಪ್ರಸನ್ನವಾದ ಅಂತ ಅರ್ಥ, ಸರ್ವಕಾಲದಲ್ಲಿ ಉದಯಿಸ್ತಾ ಇರತಕ್ಕಂತಹ, ಶ್ರೀಮದ್ ವಕ್ತ್ರೇಂದು ಬಿಂಬಂ ಶ್ರೀಮದ್ ಕಾಂತಿಯುಕ್ತವಾದ, ವಕ್ತ್ರೇಂದು ಬಿಂಬಂ ವಕ್ತ್ರ ಮುಖವೆಂಬ, ಇಂದು ಬಿಂಬಂ ಚಂದ್ರಮಂಡಲವನ್ನು, ಅಹಂ ನಾನು, ಕದಾನು ಯಾವಾಗ, ಸಂದ್ರಕ್ಷೆ ನೋಡೇನು ಅಂತ ಅನ್ವಯಾನುಸಾರ ಪದ ಪದಗಳ ಅರ್ಥ. ಭಾವಾರ್ಥ ಏನು? ಹೇ ವ್ಯಾಸ ಮಹರ್ಷಿಗಳೇ, ನೀವು ಸಜ್ಜನರ ಉದ್ಧಾರಕ್ಕೋಸ್ಕರವಾಗಿ ವೇದಗಳನ್ನು ವಿಭಾಗ ಮಾಡಿ ಭಾರತ ಭಾಗವತಾದ ಸಚ್ಛಾಸ್ತ್ರಗಳನ್ನು ರಚನೆ ಮಾಡಿದ್ದೀರಿ. ಅದರಲ್ಲಿ ನಿರೂಪಣೆ ಮಾಡಿದಂತೆ ಉಪಾಸನೆ ಮಾಡತಕ್ಕಂಥವರಿಗೆ ನಿತ್ಯದ ಮೋಕ್ಷವನ್ನು ನೀವು ಅನುಗ್ರಹಿಸುತ್ತೀರಿ.
ನಿಮ್ಮ ಮುಖಕಮಲ ಅದೆಷ್ಟು ಆಹ್ಲಾದಕರವಾಗಿದೆ. ಹುಣ್ಣಿಮೆಯ ಚಂದ್ರಮಂಡಲದಂತೆ ಸ್ವಚ್ಛವಾದ ಕಾಂತಿಯಿಂದ ಮನಸ್ಸಿಗೆ ಉಲ್ಲಾಸವನ್ನು ಕೊಡ್ತಾ ಹೇಗೆ ಬೆಳಗ್ತಾ ಇದೆ. ಆದರೆ ಆ ಚಂದ್ರಮಂಡಲಕ್ಕೆ ವೃದ್ಧಿ ಕ್ಷಯಗಳಿವೆ. ನಿಮ್ಮ ಮುಖಚಂದ್ರ ಅದಕ್ಕೆ ಸುತರಾಂ ವಿರುದ್ಧ. ಯಾಕೆಂದರೆ ಇದಕ್ಕೆ ಕಳಂಕ ಇಲ್ಲ. ಚಂದ್ರನಲ್ಲಿ ಕಳಂಕ ಇದೆ, ಈ ಮುಖಬಿಂಬದಲ್ಲಿ ಕಳಂಕ ಇಲ್ಲ. ಕಳಂಕವೂ ಇಲ್ಲ, ಹಾನಿಯೂ ಇಲ್ಲ, ವೃದ್ಧಿಯೂ ಇಲ್ಲ. ಸದಾ ಪೂರ್ಣಕಾಂತಿಯಿಂದ ಶೋಭಿಸ್ತಾ ಇರುವಂಥದ್ದು. ಆ ಚಂದ್ರಮಂಡಲದಿಂದ ಬೆಳದಿಂಗಳೆಂಬ ಅಮೃತ ಪ್ರವಾಹ ಹರಿದು ಬರುವ ಹಾಗೆ ಈ ಮುಖಮಂಡಲದಿಂದ, ಈ ನಿಮ್ಮ ಮುಖಮಂಡಲದಿಂದ ಒಂದು ಕಡೆ ಮಂದಹಾಸ, ಇನ್ನೊಂದು ಕಡೆ ಜೇನಿನಂತೆ ಮಧುರವಾಗಿರತಕ್ಕಂತಹ ಸರಸ ಸಲ್ಲಾಪ, ಇವು ಅಮೃತಧಾರೆಯ ಹಾಗೆ, ಯಾವಾಗಲೂ ಅಮೃತಧಾರೆಯ ಹಾಗೆ ಗಂಭೀರವಾಗಿ ಉದ್ಗಮಿಸ್ತಾ ಇರ್ತವೆ. ಇಂತಹ ಅಮೃತ ಪ್ರವಾಹದಲ್ಲಿ ಮಿಂದ ಜನಗಳಿಗೆ ಅವರೆಲ್ಲ ಸಂತಾಪ ನಿವಾರಣೆಯಾಗಿ ಹೇಗೆ ಮನಸ್ಸಿಗೆ ಸಂತೋಷವಾಗ್ತದೋ ಹಾಗೆ ನಿಮ್ಮ ಮುಖದ ಮಂದಹಾಸವನ್ನು ನೋಡಿದರು, ಮಧುರಾಲಾಪವನ್ನು ಕೇಳಿದರು, ಧ್ಯಾನ ಮಾಡಿದರು ಸಜ್ಜನರ ಸಕಲ ಅನಿಷ್ಟಗಳು ಪರಿಹಾರವಾಗಿ ಮನಸ್ಸಿಗೆ ಶಾಂತಿ ಉಂಟಾಗತ್ತೆ. ಈ ಮುಖಚಂದ್ರನನ್ನು ಎಷ್ಟು ನೋಡಿದರೂ ಕೂಡ ಕಣ್ಣು ದಣಿಯುವುದಿಲ್ಲ, ಎಷ್ಟು ಧ್ಯಾನಿಸಿದರೂ ಸಂತೃಪ್ತಿ ಆಗುವುದಿಲ್ಲ. ನಿಮ್ಮ ಆ ಮುಖಕಮಲದ ಪ್ರತ್ಯಕ್ಷ ದರ್ಶನಕ್ಕೆ ಅಪರೋಕ್ಷ ಜ್ಞಾನ ಅಂತ ಹೇಳೋದು. ಅದು ಲಭಿಸಬೇಕಾದ್ರೆ ಎಷ್ಟು ಪುಣ್ಯ ಇರಬೇಕು. ಅದರ ಸಾಕ್ಷಾತ್ ದರ್ಶನವೇ ಸಕಲ ಸಾಧನಗಳ ಪರಾಕಾಷ್ಠೆ, ಅದೇ ಮುಕ್ತಿಗೆ ನೇರವಾದ ಸಾಧನ. ಇಂತಹ ನಿಮ್ಮ ಆ ಮುಖಚಂದ್ರನನ್ನು ಪ್ರತ್ಯಕ್ಷವಾಗಿ ಕಾಣತಕ್ಕಂತಹ ಭಾಗ್ಯ ನಮಗೆ ಎಂದು ಲಭಿಸಿತೋ ಅಂತ ನಾನು ಹಾತೊರಿತಾ ಇದ್ದೇನೆ ಅಂತ ವೇದವ್ಯಾಸರನ್ನು ಕುರಿತು ಹೇಳ್ತಾ ಇರೋದು. ಅದೇ ರೀತಿಯಲ್ಲಿ ಮಧ್ವಾಚಾರ್ಯರನ್ನು ಕುರಿತು ಕೂಡ, ಹೇ ಮಧ್ವಾಚಾರ್ಯರೇ, ನೀವು ಸಾಧನ ಸಂಪೂರ್ತಿ ಮಾಡಿಸಿ ವಿಷ್ಣು ಪ್ರಸಾದ ದ್ವಾರ ಮೋಕ್ಷವನ್ನು ಕೊಡಿಸ್ತಕ್ಕಂಥವರು. ನಿಮ್ಮ ಮುಖಕಮಲ ಅದೆಷ್ಟು ಆಹ್ಲಾದಕರವಾಗಿದೆ. ಹುಣ್ಣಿಮೆಯ ಚಂದ್ರಮಂಡಲದಂತೆ ಸ್ವಚ್ಛವಾದ ಕಾಂತಿಯಿಂದ ಮನಸ್ಸಿಗೆ ಉಲ್ಲಾಸವನ್ನು ಕೊಡ್ತಾ ಹೇಗೆ ಬೆಳಗ್ತಾ ಇದೆ ನೋಡಿ. ಆದರೆ ಆ ಚಂದ್ರಮಂಡಲಕ್ಕೆ ವೃದ್ಧಿ ಕ್ಷಯಗಳಿವೆ, ನಿಮ್ಮ ಮುಖಚಂದ್ರ ಅದಕ್ಕೆ ಸುತರಾಂ ವಿರುದ್ಧ. ಇಲ್ಲಿ ಕಳಂಕವೂ ಇಲ್ಲ, ಹಾನಿಯೂ ಇಲ್ಲ, ವೃದ್ಧಿಯೂ ಇಲ್ಲ, ಸದಾ ಪೂರ್ಣಕಾಂತಿ, ಅಂತಹ ಶೋಭೆ. ಆ ಚಂದ್ರಮಂಡಲದಿಂದ ಬೆಳದಿಂಗಳು ಹರಿದು ಬರುವ ಹಾಗೆ ನಿಮ್ಮ ಮುಖಮಂಡಲದಿಂದ ಒಂದು ಕಡೆ ಮಂದಹಾಸ, ಇನ್ನೊಂದು ಕಡೆ ಜೇನಿನಂತೆ ಮಧುರವಾಗಿರತಕ್ಕಂತಹ ಸರಸಲ್ಲಾಪ, ಅದು ಸದಾ ಅಮೃತಧಾರೆಯ ಹಾಗೆ ಗಂಭೀರವಾಗಿ ಹರಿದು ಬರ್ತಾ ಇರ್ತದೆ. ಅಂತಹ ಅಮೃತ ಪ್ರವಾಹದಲ್ಲಿ ಮಿಂದರೆ ಜನಗಳಿಗೆ ಸಕಲ ಸಂತಾಪ ನಿವಾರಣೆಯಾಗಿ ಹೇಗೆ ಮನಸ್ಸಿಗೆ ಸಂತೋಷವಾಗ್ತದೋ ಹಾಗೆ ನಿಮ್ಮ ಮುಖದ ಮಂದಹಾಸವನ್ನು ನೋಡಿದರೂ ಮಧುರಾಲಾಪವನ್ನು ಕೇಳಿದರೂ ಕೂಡ ಸಕಲ ಅನಿಷ್ಟಗಳು ಪರಿಹಾರವಾಗಿ ಮನಸ್ಸಿಗೆ ಶಾಂತಿ ಉಂಟಾಗತ್ತೆ. ಅಂತಹ ನಿಮ್ಮ ಮುಖಚಂದ್ರನನ್ನು ಪ್ರತ್ಯಕ್ಷವಾಗಿ ಕಾಣತಕ್ಕಂತಹ ಭಾಗ್ಯ ನನಗೆ ಎಂದು ಸಿಗುತ್ತದೆ ಅಂತ ಈ ಪದ್ಯದ ಅಭಿಪ್ರಾಯ. ಈ ವಿಚಾರ ಋಗ್ವೇದದಲ್ಲಿ ಕೂಡ ಬರುತ್ತೆ. ಈ ವೇದವ್ಯಾಸರನ್ನ ಮಧ್ವಾಚಾರ್ಯನ ಕುರಿತು ಏನು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಇದೇ ಅರ್ಥ, ಇದೇ ವಿಚಾರ ಇದು ಋಗ್ವೇದದಲ್ಲಿ ಬರುತ್ತೆ. ಅದನ್ನು ಯುಕ್ತಿ ಮಲ್ಲಿಕಾದಲ್ಲಿ ತೋರಿಸ್ಕೊಡ್ತಾರೆ ವಾದಿರಾಜರು. ತೇನ ಪೂರ್ವಾಸ ಉಪರಾಸ ಇಂಧವೋ ಮಹೇ ವಾಜಾಯ ಧನ್ವಂತು ಗೋಮತೆ ಈಕ್ಷಣ್ಯಾಸೋ ಅಹ್ಯೋ ನ ಚಾರವೋ ಬ್ರಹ್ಮ ಬ್ರಹ್ಮ ಏ ಜುಜುಷುಹು ಹವಿರ್ಹವಿಹಿ. ನಹ ನಮ್ಮ ಪೂರ್ವಾಸಃ ಪೂರ್ವಿಕರಾದ ಅಂದರೆ ಉಪದೇಶಕರು ಪ್ರೇರಕರಾದ್ದರಿಂದ ಜ್ಞಾನೋದಯಾತ್ ಪೂರ್ವದಲ್ಲಿದ್ದಂತಹ ಇಂದವಹ ಇಷ್ಟಾರ್ಥವನ್ನು ಕೊಡೋರಾದ್ದರಿಂದ ಚಂದ್ರ ಶಬ್ದವಾಚ್ಯರಾದ ತೇ ಅವರು ಅಂದರೆ ವಾಯುದೇವರ ಅವತಾರಗಳು, ಮೂರು ಅವತಾರಗಳು. ಉಪರಾಸಃ ಜ್ಞಾನೋದಯ ನಂತರ ಮೋಕ್ಷ ಕೊಡಿಸೋದಕ್ಕಾಗಿಯೂ ಅದಕ್ಕೆ ಪೂರ್ವಭಾವಿಯಾಗಿ ಲಯ ಮಾಡುವುದಕ್ಕೂ ಇರತಕ್ಕಂತಹ ವಾಯುದೇವರ ಮುಂದಿನ ರೂಪಗಳು. ವಾಜಾಯ ಅನ್ನಕ್ಕಾಗಿ ಅಂದರೆ ಯಜ್ಞ ಸಾಧನೆಗೂ ಯಜ್ಞಕ್ಕೆ ಬೇಕಾಗಿರತಕ್ಕಂಥ ಅನ್ನಕ್ಕಾಗಿ ಅಂತ ಅರ್ಥ. ಧನ್ವಂತು ಧನಧಾನ್ಯ ಸಮೃದ್ಧಿಯನ್ನು ಕೊಡಲಿ. ಭೂರಿಮೇ ಭೂತಿ ಹೇತು ಹಿಂದೆ ಬಂತು. ಯಾವ ಹಿಂದೆ ಹೇಳಿದ ಉಭಯವಿಧ ವಾಯುದೇವರ ಅವತಾರಗಳು. ಅಹ್ಯಃ ನ ಸರ್ಪಗಳಿಗೆ ಸಂಬಂಧಿಸಿದಂತೆ ರತ್ನಪ್ರಭೆಗಳಂತೆ ಈಕ್ಷಣ್ಯಾಸಃ ನೋಡಲು ಮನೋಹರವಾಗಿ ರತ್ನಪ್ರಭೆಯಂತೆ ಹೊಳೆಯುವ ದಿವ್ಯ ದೇಹವುಳ್ಳವರಾಗಿ ಚಾರವಹ ಅಗಣ್ಯ ಲಾವಣ್ಯದಿಂದ ಕೂಡಿದವಾದ್ದರಿಂದ ಮನೋಹರವೂ ಆದಂತಹ ರೂಪಗಳಾಗಿ ಬ್ರಹ್ಮ ಬ್ರಹ್ಮ ಪ್ರತಿಯೊಂದು ಪ್ರಾಣಿಯ ದೇಹದಲ್ಲೂ ಭಿನ್ನ ಭಿನ್ನವಾಗಿರತಕ್ಕಂಥ ಪರಮಾತ್ಮನನ್ನು ಅಥವಾ ಬೇರೆ ಬೇರೆ ಅವತಾರಗಳಲ್ಲಿ ಅವತಾರ ಮಾಡಿದ ರಾಮಕೃಷ್ಣ ವೇದವ್ಯಾಸಾದಿ ನಾನಾ ಅವತಾರ ಮಾಡಿದ ಪರಮಾತ್ಮನನ್ನು ಜುಜುಷುಹು ಸೇವಿಸಿದರು. ಮಾತರಿಶ್ವ ಜಗಾಮ ಹವಿಹಿ ಹವಿಹಿ ಬೇರೆ ಬೇರೆ ಯಜ್ಞಗಳಲ್ಲಿ ಸಕಲ ಹವಿಸ್ಸನ್ನು ಭೋಜನ ಮಾಡಿದ ಸಕಲರು ಹಾಗೆಯೇ ಸಕಲ ವೈಕರು ಕೊಡತಕ್ಕಂಥ ಹವಿಸ್ಸನ್ನು ಜುಜುಷುಹು ಪ್ರೀತಿಯಿಂದ ಸೇವಿಸಿದವರು. ಭೀಮಸೇನ ಅವತಾರದಲ್ಲಿ ಇದನ್ನು ಮಾಡಿದ್ದಾರೆ. ಸಕಲ ವೈದಿಕರು ಕೊಡ್ತಕ್ಕಂಥ ಹವಿಸ್ಸನ್ನು ಏಕಚಕ್ರದಲ್ಲಿ ಪ್ರತಿಯೊಬ್ಬ ಬ್ರಾಹ್ಮಣರ ಮನೆಯಲ್ಲಿ ಕೊಟ್ಟಂಥ ಹವಿಸ್ಸನ್ನು ಮತ್ತು ಮಧ್ವರೂಪದಿಂದ ಭಿಕ್ಷಾರೂಪದಿಂದ ಸ್ವೀಕರಿಸಿದಂತಹ ಸಕಲ ಹವಿರೂಪ ಅನ್ನವನ್ನು ಜುಜುಷುಹು ಪ್ರೀತಿಯಿಂದ ಸೇವಿಸಿದರು. ಅಂತಹ ಆ ವಾಯುದೇವರು ಭಗವತಿ ಭಕ್ತಿಶಯೇನ ಭಗವದುಪಾಸನಾರ್ಥಂ ಸ್ವೇಚ್ಛೆಯ ಗೃಹೀತರೂಪಾಣಾಂ ಇದನ್ನೇ ಹೇಳಿದ್ದು. ಭಗವಂತನಲ್ಲಿ ಅತಿಶಯವಾದ ಭಕ್ತಿ ಇರುವ ಕಾರಣ ಆ ಭಗವಂತನನ್ನು ಉಪಾಸನೆ ಮಾಡಲಿಕ್ಕಾಗಿ ಅನೇಕ ರೂಪಗಳನ್ನು ಸ್ವೀಕರಿಸುವವರು ಎಂಬುದಾಗಿ ಪ್ರಾತಃಸಂಕಲ್ಪ ಪದ್ಯದಲ್ಲಿ ಭಗವಂತನ ಸೇವೆಗಾಗಿ ಅನೇಕ ರೂಪಗಳನ್ನು ಧಾರಣ ಮಾಡಿದವರು ಅಂತ ಹೇಳಿದ್ದಾರೆ. ಇಂತಹ ಆ ರೂಪಗಳಿಂದ ರುದ್ರಾದಿ ದೇವತೆಗಳಿಗೆ ಮಾತ್ರವಲ್ಲದೆ ಸಕಲ ಸಜ್ಜನರಿಗೂ ಜ್ಞಾನೋಪದೇಶವನ್ನು ಮಾಡಿ ಸನ್ಮಾರ್ಗ ಪ್ರವರ್ತಕರಾಗುವಂತೆ ಆ ವಾಯುದೇವ ರೂಪಗಳು ಮಾಡ್ತಾ ಇವೆ. ಕೆಲವು ರೂಪಗಳು ಮಹಾಪ್ರಳಯ ಕಾಲದವರೆಗೂ ಇದ್ದು ಎಲ್ಲರನ್ನೂ ಲಯ ಮಾಡಿ ಸಂಹಾರ ಮಾಡಿ ಕೊನೆಗೆ ತ್ರಿವಿಧ ಜೀವರಿಗೆ ತಕ್ಕಂತೆ ಸಯೇನಾನ್ ಬ್ರಹ್ಮಗಮಯತಿ. ಈ ವಾಯುದೇವರು ಈ ಮುಕ್ತಿಯೋಗ್ಯರನ್ನು ಪರಬ್ರಹ್ಮನೆಂಬ ವಿಷ್ಣುವನ್ನು ಸೇರಿಸ್ತಾರೆ, ವೈಕುಂಠಕ್ಕೆ ಕಳಿಸ್ತಾರೆ ಎಂಬ ಶ್ರುತಿಯಂತೆ ಅವರವರಿಗೆ ಯೋಗ್ಯವಾದ ಸ್ಥಾನವನ್ನು ಕೊಡಿಸ್ತಾರೆ. ವಾಯುದೇವರ ಈ ಸಕಲ ರೂಪಗಳು ಕೂಡ ಜ್ಞಾನಸ್ವರೂಪಗಳು, ಬಲಾತ್ಮಕವೂ ಆಗಿರೋದರಿಂದ ಅಗಣ್ಯ ಲಾವಣ್ಯೋಪೇತವಾಗಿ ಈ ನಾಗರತ್ನಗಳಂತೆ ಥಳಥಳಿಸ್ತಾ ದಿವ್ಯ ಸೌಂದರ್ಯವುಳ್ಳ ದೇಹದೊಂದಿಗೆ ಪರಿಶೋಭಿಸ್ತಾ ಇರ್ತವೆ ಅಂತ ಇದರ ಅರ್ಥ. ಹೀಗೆ ಈ ವಾಯು ರೂಪಗಳು ನಮಗೆ ವಿಷ್ಣು ಪೂಜಾ ರೂಪವಾಗಿರತಕ್ಕಂತಹ ಯಜ್ಞಯಾಗಾದಿ ಸತ್ಕಾರ್ಯಗಳನ್ನು ನಡೆಸಲಿಕ್ಕೆ ಬೇಕಾಗಿರತಕ್ಕಂತಹ ಧನಧಾನ್ಯದ ಸಮೃದ್ಧಿಯನ್ನು ಅನುಗ್ರಹಿಸಲಿ, ನಮ್ಮ ಸೇವೆಯನ್ನು ಸ್ವೀಕರಿಸಲಿ. ಸಕಲ ರೂಪಗಳು 84 ಲಕ್ಷ ಜೀವರಾಶಿಗಳಲ್ಲಿ ಬಿಂಬರೂಪನಾಗಿರತಕ್ಕಂಥ ಸಕಲ ಭಗವನ್ಮೂರ್ತಿಗಳನ್ನು ಕೂಡ ಆಯಾ ಯುಗಗಳಲ್ಲಿ ಅವತಾರವೆತ್ತುವ ರಾಮಕೃಷ್ಣ ವೇದವ್ಯಾಸದ ಅನಂತ ರೂಪಗಳನ್ನು ಪ್ರತ್ಯಕ್ಷವಾಗಿ ನೋಡ್ತಾ ಐಕ್ಯ ಚಿಂತನೆ ಮಾಡಿ ಸೇವಿಸ್ತಾ ಇರ್ತಾರೆ. ಯಜ್ಞಾದಿ ಸತ್ಕಾರ್ಯಗಳಲ್ಲಿ ಕರ್ತೃಗಳು ವೃತ್ತಿಯರು ಕೊಡ್ತಕ್ಕಂತಹ ಅನ್ನಾದಿ ಹವಿಸ್ಸುಗಳನ್ನು ಸಕಲ ಪ್ರಾಣಿಗಳು ತಿನ್ನುವ ಅನ್ನದ ಸಾರವನ್ನು ಸ್ವೀಕರಿಸಿ ಭಗವಂತನಲ್ಲಿ ಅರ್ಪಿಸ್ತಾರೆ ಎಂಬ ವೇದದಲ್ಲಿ ಬರ್ತಕ್ಕಂತಹ, ಋಗ್ವೇದದಲ್ಲಿ ಬರ್ತಕ್ಕಂತಹ ವಿಚಾರ ಈ ವಾಯುಸ್ತುತಿಯ ಅನೇಕ ಪದ್ಯಗಳಲ್ಲಿ ನಿರೂಪಿತವಾಗಿದೆ. ಹೀಗೆ ಋಗ್ವೇದದಲ್ಲಿ ವಾಯುದೇವರ ಬಗ್ಗೆ ಏನೆಲ್ಲ ವಿಚಾರಗಳು ಬಂದಿವೆ ಅವೆಲ್ಲ ಕೆಲವು ಕೆಲವು ಶ್ಲೋಕಗಳಲ್ಲಿ ಸಂಗ್ರಹ ಮಾಡಿದ್ದಾರೆ ತ್ರಿವಿಕ್ರಮಪಂಡಿತಾಚಾರ್ಯರು. ಇಂಥ ಅದ್ಭುತವಾಗಿರತಕ್ಕಂತಹ ಮಂತ್ರತುಲ್ಯವಾಗಿರತಕ್ಕಂತಹ ವಾಯುಸ್ತುತಿ, ಇದರಲ್ಲಿ ಆ ವಾಯುದೇವರ ಮೂರು ಅವತಾರಗಳ ವಿಚಾರ ಏನಿದೆ ಅದು ವೇದೋಕ್ತವಾಗಿರತಕ್ಕಂತಹ ವಿಚಾರ. ಅದನ್ನು ಹೇಗೆ ತಮ್ಮ ಮಾತುಗಳಲ್ಲಿ ಸಂಗ್ರಹಿಸಿದ್ದಾರೆ ಎಂಬುದನ್ನು ನೋಡಿದರೆ ವಾಯುಸ್ತುತಿ ಒಂದು ಅದ್ಭುತವಾಗಿರತಕ್ಕಂತಹ ಕೃತಿ ಅಂತ ಹೇಳ್ತಾ ಈ ದಿನದ ಈ 33ನೇ ಶ್ಲೋಕದ ಅರ್ಥಾನುಸಂಧಾನದೊಂದಿಗೆ ಇವತ್ತಿನ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.